ಇದೆ, ಇದಕ್ಕೆ ಬಗೆ ಆ, ಪರಿಹಾರ ಏನು ಅಂತ ಹೇಳಿ ಅದನ್ನ ಕಂಡುಕೊಂಡು ಎಲ್ಲ ವಿದ್ಯಾರ್ಥಿಗಳಿಗೆ ಅವರು ತಿಳಿಸಿದ್ರೆ ತುಂಬಾ ಅನುಕೂಲ ಆಗುತ್ತೆ. ಆ, ಏನೇನ್ ಸಮಸ್ಯೆ ಏನಪ್ಪಾ ಅಂತಂದ್ರೆ, ಆ, ಎಲ್ಲ ವಿದ್ಯಾರ್ಥಿ ಮೇಡಮ್ಗೆ ನಾವು ಕನ್ವೆ ಮಾಡಕ್ ಇಷ್ಟಪಡ್ತೀನಿ. ಕೆ ಪಿ ಎಸ್ ಇಂದ ಫಸ್ಟ್ ಟೈಮ್ ಆಗಸ್ಟ್ ಇಪ್ಪತ್ತೇಳನೇ ತಾರೀಕು ಒಂದು ಎಕ್ಸಾಮ್ ಮಾಡ್ತಾರೆ, ಕೆ ಎಸ್ ಎಕ್ಸಾಮ್ ಮಾಡ್ತಾರೆ ಇಪ್ಪತ್ತೇಳನೇ ತಾರೀಕು. ಸುಮಾರು ಐವತ್ತೊಂಬತ್ತು ಕ್ವಶನ್ ಮಿಸ್ಟೇಕ್ ಆಗಿರುತ್ತೆ. ಆ ಮಿಸ್ಟೇಕ್ ಆದ್ಮೇಲೆ ಸೆಪ್ಟೆಂಬರ್ ಎರಡನೇ ತಾರೀಕು ಆ, ಎಲ್ಲ ವಿದ್ಯಾರ್ಥಿಗಳು ಸೇರ್ಕೊಂಡು ಕರ್ನಾಟಕ ರಕ್ಷಣಾ ವೇದಿಕೆ ಮತ್ತೆ ಅಖಿಲ ಕರ್ನಾಟಕ ರಾಜ್ಯ ವಿದ್ಯಾರ್ಥಿ ಸಂಘಟನೆ ಎಲ್ಲ ವಿದ್ಯಾರ್ಥಿಗಳು ಒಳಗೊಂಡಂತೆ ಸೆಪ್ಟೆಂಬರ್ ಎರಡನೇ ತಾರೀಕು ದೊಡ್ಡ ಮಟ್ಟಕ್ಕೆ ಹೋರಾಟ ಮಾಡ್ತೀವಿ. ಅವತ್ತೇ ಸಿಎಂ ಸರ್ ಮರುಪರೀಕ್ಷೆ ಅನೌನ್ಸ್ ಮಾಡ್ತಾರೆ. ಅದಾದ್ಮೇಲೆ ಕೆ ಪಿ ಎಸ್ ಇಂದ ಡಿಸೆಂಬರ್ ಇಪ್ಪತ್ತೊಂಬತ್ತನೇ ತಾರೀಕು ಆ, ಮರುಪರೀಕ್ಷೆ ಎಕ್ಸಾಮ್ಸ್ ಕಂಡಕ್ಟ್ ಮಾಡ್ತಾರೆ. ಇಪ್ಪತ್ತೊಂಬತ್ತನೇ ತಾರೀಕು ಡಿಸೆಂಬರ್ ಸುಮಾರು ಎಪ್ಪತ್ತೊಂಬತ್ತು questions major and minor mistake ಮಾಡ್ತಾರೆ. ಅದಾದ್ಮೇಲೆ ನಾವು ಕಂಟಿನ್ಯೂಸ್ ಸತತ ಪ್ರತಿಭಟನೆ ಮಾಡ್ತೀವಿ, ಕೆ ಪಿ ಎಸ್ ಸಿ ಮುತ್ತಿಗೆ ಹಾಕ್ತೀವಿ, ಈ ತರ ಹಲವಾರು ಹೋರಾಟ ಮಾಡ್ತೀವಿ, ಪತ್ರ ಆ, ರಕ್ತ ಪತ್ರ ಚಳುವಳಿ ಮಾಡ್ತೀವಿ. ಎಲ್ಲ ಮಾಡಿದ್ರು ಮತ್ತೆ ಇವನ್ ಕ್ಯಾಟ್ ಹೋದಾಗೂ ಸೆಕ್ಷನ್ ಕೂಡ ಆಪೋಸಿಷನ್ ಲೀಡರ್ ಮಾತಾಡಿದ್ರೆ ಪ್ರತಿ ಒಬ್ಬರು ಇಡೀ M L A ministers C M ಕೂಡ ವಿದ್ಯಾರ್ಥಿಗಳಿಗೆ ನಾವು ಆ, ಅವ್ರ ಪರವಾಗಿರ್ತೀವಿ, ಅವ್ರಿಗೆ ನ್ಯಾಯ ಕೊಡಿಸ್ತೀವಿ ಅಂತ ಹೇಳಿದರು. ಆದ್ರೆ ಇವತ್ತು ಕೆ ಪಿ ಎಸ್ ಇಂದ ಮುಖ್ಯ ಪರೀಕ್ಷೆ ಅನೌನ್ಸ್ ಮಾಡಿದ್ದಾರೆ. ಅಂದ್ರೆ ಮೇ ಮೂರು, ಐದು, ಏಳು, ಒಂಬತ್ತನೇ ತಾರೀಕು ಮುಖ್ಯ ಪರೀಕ್ಷೆ ಅನೌನ್ಸ್ ಮಾಡಿದ್ದಾರೆ. ಅದನ್ನ ಈ ಕೂಡಲೇ ಸ್ಟಾಪ್ ಮಾಡಿ ಆ ಕನ್ನಡದಲ್ಲಿ ಆಗಿರೋ ಅನ್ಯಾಯ, ಕನ್ನಡ ವಿದ್ಯಾರ್ಥಿಗಳಿಗಾಗಿರೋ ಅನ್ಯಾಯನ ಸರಿಪಡಿಸ್ಬಿಟ್ಟು ಮತ್ತೆ ಎಕ್ಸಾಮ್ ಮಾಡ್ಬೇಕಾಗುತ್ತೆ. ಮರು ಅಧಿಸೂಚನೆ ಮಾಡಿಲ್ಲ, ಮರು ಪರೀಕ್ಷೆ ಮಾಡಿ, ಇಲ್ಲ ಅಂತಂದ್ರೆ ಕನ್ನಡದವ್ರಿಗೆ ಆಗಿರೋ ಅನ್ಯಾಯನ ಯಾವ ರೀತಿ ಸರಿಪಡಿಸ್ತೀರಾ ಅದನ್ನ ಸರಿಪಡಿಸ್ಬೇಕು, ಈ ಕೂಡಲೇ ಅದು ಆಗ್ಬೇಕು. ಅದಾದ್ಮೇಲೆ ಕೆ ಪಿ ಎಸ್ ಅಲ್ಲಿ ಸರ್ಕಾರ ವಯೋಮಿತಿ ಪಿ ಸಿ ಮತ್ತೆ ಪಿ ಎಸ್ ಐ ವಯೋಮಿತಿ ಜಾಸ್ತಿ ಮಾಡಬೇಕು. ಈ ಇದು ಹಿಂದೆ ಸುಮಾರು ಎರಡ್ ಮೂರು ವರ್ಷದಿಂದ ಕಾಯಂ ಮಾಡಿ ಅಂತ ಹೇಳ್ಬಿಟ್ಟು ಹೋಮ್ ಮಿನಿಸ್ಟರ್ ಹೋಮ್ ಪರಮೇಶ್ವರ್ ಸರ್ಗೆ ತುಂಬಾ ಸತಿ ಮನವಿ ಮಾಡಿದ್ವಿ. ಅದಾದ್ಮೇಲೆ C M sir opposition leader ಇರ್ಬೇಕಾದ್ರೆ ನಾನು ರೂಲಿಂಗ್ ಪಾರ್ಟಿ ರೂಲಿಂಗ್ ನಮ್ ಸರ್ಕಾರ ಬಂದ್ಮೇಲೆ ಮಾಡ್ತೀನಿ ಅಂತ ಅವಾಗೆ ಒಂದು ಲೆಟರ್ ಹಾಕಿದ್ರು. ಸರ್ಕಾರ ಬಂದ್ಮೇಲೂ ಕೂಡ ಸಿದ್ದರಾಮಯ್ಯ ಸರ್ ಸುಮಾರು ಎರಡ್ ಸತಿ ಟ್ವೀಟ್ ಮಾಡಿದ್ದಾರೆ, ನಾವು ವಿದ್ಯಾರ್ಥಿಗಳ ಪರವಾಗಿ ಒನ್ ಟೈಮ್ ವಯೋಮಿತಿ ಮಾಡ್ತೀನಿ P C P S I ಅಂತ ಹೇಳಿ. ಆದ್ರೆ ಮೇಡಮ್ ಇಲ್ಲಿವರೆಗೂ ಯಾವುದೇ ರೀತಿ ಜಾರಿಗೆ ಮಾಡಿಲ್ಲ ಅವರು. ಆದ್ರೆ ಇದು ಧಾರವಾಡದಲ್ಲಿ ಇಷ್ಟು ಸ- ಸಾವಿರಾರು ಜನ ಲಕ್ಷಾಂತರ ಅಭ್ಯರ್ಥಿಗಳಿದ್ದಾರೆ, ಅವ್ರಿಗೆಲ್ಲ ನೀವು ನ್ಯಾಯ ಕೊಡಿಸ್ಬೇಕಾಗುತ್ತೆ. ಯಾಕೆಂದ್ರೆ ಹೋಮ್ ಮಿನಿಸ್ಟರ್ ಹತ್ರ ಒಂದ್ಸತಿ ವಿಡಿಯೋ ಕಾನ್ಫರೆನ್ಸ್ ಮಾಡೋದ್ರ ಮುಖಾಂತರ, ಮುಖ್ಯ ಮಾನ್ಯ ಮುಖ್ಯಮಂತ್ರಿಗಳ ಹತ್ರ ಒಂದ್ಸತಿ ಇದು ವಿಡಿಯೋ ಕಾನ್ಫರೆನ್ಸ್ ಮಾಡಿ, ನಿಮ್ ಪಾಸಿಬಲ್ ಇನ್ನೊಂದ್ ಸ್ವಲ್ಪ ಟೈಮ್ ಇದ್ರೆ ಎಲ್ಲಾ ವಿದ್ಯಾರ್ಥಿಗಳ ಪರವಾಗಿ ನಿಮ್ಗೆ ಕೈ ಮುಗ್ದು ಕೇಳ್ಕೊಂತೀನಿ, ಒಂದ್ಸತಿ ಬೆಂಗಳೂರಿಗೆ ಹೋಗ್ಬಿಟ್ಟು ಆ, ಸಿದ್ದರಾಮಯ್ಯ ಸರ್ ಮತ್ತು ಹೋಮ್ ಮಿನಿಸ್ಟರ್ ಭೇಟಿ ಮಾಡಿ ಇದ್ರ ಬಗ್ಗೆ ಚರ್ಚೆ ಮಾಡಿ ವಿದ್ಯಾರ್ಥಿಗಳಿಗೆ ನ್ಯಾಯ ಕೊಡಿಸ್ಬೇಕಂತ ಕೇಳ್ಕೊಂತೀನಿ. ಅದಾದ್ಮೇಲೆ ಸರ್ ಸುಮಾರು ಐದಾರು ವರ್ಷದಿಂದ ಯಾವುದೇ ನೇಮಕಾತಿ ಆಗ್ತಾ ಇಲ್ಲ ಮೇಡಮ್. ಈ ವಿದ್ಯಾರ್ಥಿಗಳು ಇಲ್ಲಿ ಲಕ್ಷಾಂತರ ವಿದ್ಯಾರ್ಥಿಗಳಿದ್ದಾರೆ, ನೇಮಕಾತಿ ಆಗ್ತಾ ಇಲ್ಲ. Because ಏನಂತಂದ್ರೆ ಇವಾಗ ನೇಮ ಒಳ ಮೀಸಲಾತಿಯನ್ ಜಾರಿಗೆ ಆದ್ಮೇಲೆ ನೇಮಕಾತಿ ಮಾಡ್ತೀನಿ ಅಂತ ಹೇಳಿದ್ದಾರೆ. ನಾನು ಎಚ್ ಎಸ್ ನಾಗಮೋಹನ್ ದಾಸ್ ಸರ್ಗೆ ಭೇಟಿ ಮಾಡಿದ್ದೆ, ರಿಟೈರ್ಡ್ ಚೀಫ್ ಜಸ್ಟಿಸ್ ಜಸ್ಟಿಸ್ ಇದ್ರು ಅವರು. ಅವ್ರನ್ನ ಭೇಟಿ ಮಾಡಿದಾಗ ಅವ್ರು ಹೇಳಿದ್ದು ಏನಂತ, ಓವರಾಲ್ ನಾನು ಹೇಳಿದ್ದೀನಿ ನೇಮಕಾತಿ ಸ್ಟಾಪ್ ಮಾಡ್ಬೇಡಿ, ಅಪರೂಪಕ್ಕೆ ನೀವು ನೇಮಕಾತಿ ಮಾಡ್ತೀನಿ ಅಂತಾನೆ ಅವರೇ ಹೇಳಿದ್ದಾರೆ ಮೇಡಮ್. ದಯವಿಟ್ಟು ನೀವು ಅದನ್ನ ಒಳ ಮೀಸಲಾತಿನ ಕೊನೆ ಹಂತದಲ್ಲಿ ಅಪ್ಲೈ ಮಾಡಿ, ನೇಮಕಾತಿ ಸ್ಟಾರ್ಟ್ ಮಾಡಿದ್ರೆ ತುಂಬಾ ಅನುಕೂಲ ಆಗುತ್ತೆ. ಯಾಕೆ ಅಂತಂದ್ರೆ ಪ್ರತಿ ಎರಡೆರಡು ತಿಂಗಳಿಗೆ ನಾವು ರಿಪೋರ್ಟ್ ಕೊಡ್ತೀವಿ ರಿಪೋರ್ಟ್ ಕೊಡ್ತೀವಿ ಅಂದ್ಬಿಟ್ಟು ಆರು ತಿಂಗಳಿಂದ ಇದೇ ರೀತಿ ಹೇಳ್ತಾನೆ ಇದ್ದಾರೆ. ಎಲ್ಲಾ ನೇಮಕಾತಿ ಪ್ರತಿ ಡಿಪಾರ್ಟ್ಮೆಂಟ್ ಅಲ್ಲಿ ಇದೇ ನೇಮಕಾತಿ ಹೊರಡಿಸ್ತಾರೆ. ಅಲ್ಲಿ ಡಿ ಪಿ ಆರ್ ಇಂದ ಮೊನ್ನೆ ಒಂದು ಲೆಟರ್ ಹೋಗುತ್ತೆ, ಯಾವ್ದು ನೇಮಕಾತಿ ಮಾಡಬಾರ್ದು ಅಂತ ಹೇಳ್ಬಿಟ್ಟು. ಈ ತರ ಆಗ್ತಾ ಹೋದ್ರೆ ಇನ್ನು ಒಂದ್ ವರ್ಷ ಆಗ್ಬೋದು, ಎರಡು ವರ್ಷ ಆಗ್ಬೋದು ಆಗ್ಬೋದು ಬಟ್ ಆದ್ರೆ ವಿದ್ಯಾರ್ಥಿಗಳಲ್ಲಿ ಇಲ್ಲಿ ಟೈಮು ಮತ್ತೆ ಎನರ್ಜಿ ತುಂಬಾ ಇಂಪಾರ್ಟೆಂಟ್ ಇದೆ. ಮತ್ತೆ ಅವ್ರ ಅಪ್ಪ ಅಮ್ಮ ಕಳ್ಸಿರೋ ದುಡ್ಡು ಎಷ್ಟಂತ ಕಷ್ಟ ಆಗಿದೆ, ಅವ್ರ ಅಪ್ಪ ಅಮ್ಮಂಗೆ ಹೊರೆ ಆಗ್ತಾ ಇದೆ, ಮತ್ತೆ ಸಮಾಜಕ್ಕೂ ಹೊರೆ ಆಗ್ತಾ ಇದೆ. ಮತ್ತೆ ಆ, ಸರ್ಕಾರದಲ್ಲೂ ಸುಮಾರು ಎರಡು ಲಕ್ಷದ ಎಪ್ಪತ್ತು ಸಾವಿರ ಹುದ್ದೆ ಖಾಲಿ ಇದೆ. ದಯವಿಟ್ಟು ಅದು ಈ ಕೂಡಲೇ ನೇಮಕಾತಿ ಮಾಡಿ ಅಂತ ಕೇಳ್ಕೊಂತ ಇದೀನಿ ನಾನು. ಮತ್ತೆ ಅದ್ರ ಜೊತೆ ಟೀಚರ್ಸ್ ಮೇಡಮ್, ಸುಮಾರು ಇದು ಟೀಚರ್ಸ್ ಹೇಳಿದ್ರೆ ಡಿಕೇಡ್ ಆಗಿದೆ, ನೇಮಕಾತಿ ಆಗಿಲ್ಲ, ಸುಮಾರು ಐದು ವರ್ಷ ಹತ್ತು ವರ್ಷ ಆಗಿದೆ. ದಯವಿಟ್ಟು ನೀವು ಸಂಬಂಧಪಟ್ಟ ಮಿನಿಸ್ಟರ್ ಹತ್ರ ಮಾತಾಡಿ ಮೇಡಮ್ ಪ್ಲೀಸ್. ಯಾಕೆಂದ್ರೆ ವಿದ್ಯಾರ್ಥಿಗಳ ಪರವಾಗಿ ಒಂದ್ಸತಿ ವಿಡಿಯೋ ಒಂದ್ಸತಿ ಭೇಟಿ ಮಾಡೇ ಮಾಡ್ತೀರಾ ma'am, one one of the other issues ಭೇಟಿ ಮಾಡ್ತೀರಾ. ಅವರಿಗೆ ಭೇಟಿ ಮಾಡಿದಾಗ ಒಂದ್ಸತಿ ಟೀಚರ್ಸ್ ರಿಕ್ರೂಟ್ಮೆಂಟ್ ಅವರು ಪ್ರತಿ ಸತಿ ಮಾಧ್ಯಮದ ಮುಖಾಂತರ ಬಂದು ನಾನು ಇಪ್ಪತ್ತು ಸಾವಿರ ಮಾಡ್ತೀನಿ, ಐವತ್ತು ಸಾವಿರ ಮಾಡ್ತೀನಿ, ಇನ್ನೇನು ಮುಂದಿನ ತಿಂಗಳು ಮಾಡ್ತೀನಿ, ನೆಕ್ಸ್ಟ್ ವೀಕ್ ಮಾಡ್ತೀನಿ, ಅತಿ ಶೀಘ್ರದಲ್ಲಿ ಮಾಡ್ತೀನಿ ಅಂತ ಹೇಳ್ತಾನೆ ಇದ್ದಾರೆ. ಆದ್ರೆ ನೇಮಕಾತಿ ಯಾವ ನೋಟಿಫಿಕೇಶನ್ ಬಿಟ್ಟಿಲ್ಲ ಮೇಡಮ್. ದಯವಿಟ್ಟು ಅದೊಂದು ನಿಮ್ ಕಡೆಯಿಂದ ಎಲ್ಲ ವಿದ್ಯಾರ್ಥಿಗಳಿಗೆ ನ್ಯಾಯ ಸಿಗುತ್ತೆ, ಒಂದ್ಸತಿ ಮಾತಾಡಿ. ಮತ್ತೆ ಇನ್ನೊಂದು ಮೇಡಮ್, ನಾವು ಪಿ ಡಿ ಒ ಎಕ್ಸಾಮ್ಸ್ ಸಿಂಧನೂರಲ್ಲಿ ಹನ್ನೆರಡು ಜನ ವಿದ್ಯಾರ್ಥಿಗಳ ಮೇಲೆ ಎಫ್ ಐ ಆರ್ ಆಗಿದೆ. ದಯವಿಟ್ಟು, ಯಾಕೆಂದ್ರೆ ಯಾವ ವಿದ್ಯಾರ್ಥಿಗಳು ಅವರು ನಮ್ಮ ಅಣ್ಣ ತಮ್ಮ, ನಿಮ್ಮ ಮಕ್ಕಳು, ನಿಮ್ಮ ಏನೋ ನಿಮ್ ಅನ್- ಆ ತರ ಅನ್ಕೊಂಡು ದಯ- ದಯವಿಟ್ಟು ಆ ಹನ್ನೆರಡು ಜನ, ಅದ್ರಲ್ಲಿ ಐದಾರು ಜನ, ಒಂದ್ ಇಬ್ರು ಮೂರು ಜನ ಆಲ್ರೆಡಿ ಸರ್ವಿಸ್ ಇದ್ದಾರೆ ಮೇಡಮ್. ಒಂದ್ ಐದಾರು ಜನ ಆಲ್ರೆಡಿ ಎಕ್ಸಾಮ್ಸ್ ಕ್ಲಿಯರ್ ಮಾಡಿದ್ದಾರೆ. ಹನ್ನೆರಡು ಜನ ಅವ್ರು ಏನು ತಪ್ಪೇ ಮಾಡಿಲ್ಲ ಪಾಪ. ಆ ಪಿ ಡಿ ಒ ಎಕ್ಸಾಮ್ಸ್ ಅಲ್ಲಿ ಒಂದೂವರೆ ಗಂಟೆ P D O question paper exams late ಆಗಿ ಕೊಟ್ಟಿದ್ದಾರೆ. ಕ್ವಶನ್ ಪೇಪರ್ ಸಿಂಧನೂರಲ್ಲಿ ಹತ್ತು ಗಂಟೆ ಎಕ್ಸಾಮ್ ಸ್ಟಾರ್ಟ್ ಆಗ್ಬೇಕಂದ್ರೆ ಹನ್ನೊಂದುವರೆ ಕೊಟ್ಟಿದ್ದಾರೆ. ವಿತ್ ವಿಡಿಯೋ ಪ್ರೂಫ್ ಇದೆ ನಮ್ಮ ಹತ್ರ. ಹನ್ನೆರಡು ಜನ ಬೇಕಂತ ಅಲ್ಲಿರೋ ತಹಸೀಲ್ದಾರು ಮತ್ತೆ ಅಲ್ಲಿರೋ ಒಂದು ಎ ಸಿ ಬೇಕಂತ ಕೊಟ್ಟಿ ಎಫ್ ಐ ಆರ್ ಹಾಕ್ಸಿದ್ದಾರೆ ಮೇಡಮ್. ಸರ್, ನೀವು ದಯವಿಟ್ಟು ಅದೊಂದು ಸ್ವಲ್ಪ ಒಂದು ಮಾತಾಡಿ. ಪಿ ಡಿ ಒ ಎಕ್ಸಾಮ್ಸ್ ಅಲ್ಲಿ ಹನ್ನೆರಡು ಜನ ಎಫ್ ಐ ಆರ್ ಆಗಿರೋದು ವಿದ್ಯಾರ್ಥಿಗಳಿದ್ದಾರೆ ಸರ್. ಯಾಕೆಂತಂದ್ರೆ ಅವರು ಬಡ ಅವ್ರ ಅಪ್ಪ ಅಮ್ಮ ಒಂದು ಎಫ್ ಐ ಆರ್ ಬಿದ್ರೆ ಅವ್ರ ಅವ್ರು ಇಡೀ ಊರಲ್ಲೇ ಒಂದ್ ಒಂದೊಂಥರ ಕೆಟ್ಟದಾಗಿ ನೋಡ್ತಾರೆ ಸರ್. ಅವ್ನೇನ್ ತಪ್ಪೇ ಮಾಡಿಲ್ಲ. ದಯವಿಟ್ಟು ಹನ್ನೆರಡು ಜನದ ಮೇಲೆ ಆಗಿರೋ ಎಫ್ ಐ ಆರ್ ಈ ಕೂಡಲೇ ವಾಪಸ್ ತಗೊಬೇಕು ಸರ್. ಯಾಕೆಂದ್ರೆ ಅದಕ್ಕೋಸ್ಕರ ನಾವು ಅವರಿಗೆ ಏನ್ ಬೇಕಾದ್ರೂ ಮಾಡ್ತೀವಿ ಸರ್. ಎಷ್ಟು ಹೋರಾಟ ಮಾಡಿದೀವಿ ಇಲ್ಲಿವರೆಗೂ ಹನ್ನೆರಡು ಜನದ ಮೇಲೆ ಎಫ್ I R ವಾಪಸ್ ತಗೊಳ್ಳಿ ಅಂತ ಹೇಳಿ. ಮೇಡಮ್, ನಿಮಗೂ ಗೊತ್ತಿದೆ, ಒಂದು ಎಫ್ ಐ ಆರ್ ಇತ್ತಂದ್ರೆ ಯಾವ ಗೌರ್ಮೆಂಟ್ ಎಕ್ಸಾಮ್ಸ್ ಅಲ್ಲೂ ತುಂಬಾ ಕಷ್ಟ ಇರುತ್ತೆ. ಅಂದ್ರೆ ಅದು ಅದು ಡಾಕ್ಯುಮೆಂಟ್ ವೆರಿಫಿಕೇಶನ್ ಬಂದಾಗ ಒಂದ್ ವರ್ಷ, ಎರಡು ವರ್ಷ, ಐದು ವರ್ಷ, ಮತ್ತೆ ಅದು ಕ್ಲಿಯರ್ ಮಾಡಿದ್ಮೇಲೆ ಅದು ಕ್ವಾಶ್ ಆದ್ಮೇಲೆ ಹೈಕೋರ್ಟ್ ಅಲ್ಲಿ ಆಮೇಲೆ ಒಂದು ಜಾಬ್ ತಗೊಬೇಕಾಗುತ್ತೆ. ಕ್ವಾಶ್ ಮಾಡಿಸ್ಬೇಕಂದ್ರೆ ಸುಮಾರು ಇಪ್ಪತ್ತು ಸಾವಿರ, ಮೂವತ್ತು ಸಾವಿರ, ಐವತ್ತು ಸಾವಿರ ದುಡ್ಡು ಬೇಕಾಗುತ್ತೆ. ಆಗಲ್ಲ ಅಂತ ಹೇಳಲ್ಲ ಮೇಡಮ್, ನಿಮ್ ಕಡೆಯಿಂದ ಅದಾದ್ರೆ ಅದು ಒಂಥರ ತುಂಬಾ ಅನುಕೂಲ ಆಗುತ್ತೆ ವಿದ್ಯಾರ್ಥಿಗಳು, ಹನ್ನೆರಡು ಜನ ವಿದ್ಯಾರ್ಥಿಗಳಿಗೆ. ಮತ್ತೆ ಎಲ್ಲ ವಿದ್ಯಾರ್ಥಿಗಳಿಗೂ ಒಂದು ವಿಶ್ವಾಸ ಬರುತ್ತೆ, ಅಧಿಕಾರಿಗಳೆಲ್ಲ ವಿದ್ಯಾರ್ಥಿಗಳು ಪರವಾಗಿದ್ದಾರೆ ಅಂತ ಹೇಳಿ. ಯಾಕೆಂದ್ರೆ ಸರ್ಕಾರನ ಯಾರು ನಂಬಲ್ಲ ವಿದ್ಯಾರ್ಥಿಗಳು. ಅಧಿಕಾರಿಗಳನ್ನ ಅಂತಂದ್ರೆ ಅವ್ರು ನಿಮ್ಮನ್ನ ನೀವೇ ನೀವೇ ಒಂದು ಮೋಟಿವೇಶನ್. ಯಾಕೆಂದ್ರೆ ನೀವು ಸೀನಿಯರ್ ಇರ್ತೀರಾ, ಹಂಗಾಗಿ ನೀವು ಮೋಟಿವೇಶನ್. ಅವ್ರಿಗಾಗಿರೋ ಒಂದು ತಪ್ಪನ್ನ ನೀವು ಸರಿಪಡಿಸ್ಬೇಕಂತ ನಾನು ಎಲ್ಲಾ ವಿದ್ಯಾರ್ಥಿಗಳಲ್ಲಿ ಸೇರ್ ಕೇಳ್ಕೊಂತೀನಿ ನಾನು. ಇಷ್ಟು ನನ್ನ ಬೇಡಿಕೆ ಇದೆ.